ಹಬ್ಬಕ್ಕ ಉಂಡಿ ಕಟ್ಟಕ್ ರೆಡಿ ಮಾಡ್ಕೊಳತ್ತೇವಿ. ಈಕಿ ಹಾರೆ ಮಾಡಾಕತ್ತಾರ, ಮಾಡಾಕತ್ ಬಾತ ಮಾಡ್ಸ ಕೊಡುವಾಳ. ಅವರಮ್ಮ ಕೇಸ್ ಮಾಡಾಕತ್ತಾಳ ನೋಡ್ರಿ, ಮಾಡಾಕತ್ತಿರೋದು. ಪುಟಾಣಿ ಹಿಟ್ಟು ಹಾಕ್ಯಾನಿ, ಹಾಕಿ ಈಗ ನೋಡ್ರಿ. ಶೇಂಗಾ ಕಟ್ಟಕ್ ಪ್ರಿಪ್ರೇಷನ್ ಸ್ಟಾರ್ಟ್ ಆತ್ ನೋಡ್ರಿ ನಮ್ದು. ಇಲ್ಲಿ ಶೇಂಗಾ ಹುರ್ಕೊಳತ್ತೀವಿ.
ಪಂಚಮಿ ಹಬ್ಬಕ್ಕೆ ಉಂಡೆ ಕಟ್ಟಕ್ಕೆ ಚಾಲೂ ಮಾಡ್ಯಾನ ನೋಡ್ರಿ. ಈಗ ಶೇಂಗಾ ಉಂಡೆಯಿಂದ ಸ್ಟಾರ್ಟ್ ಆಗೈತಿ. ಫಸ್ಟ್ಗೆಲ್ಲ ಶೇಂಗಾ ಕಾಳೆಲ್ಲ ಹುರ್ಕೊಂಡಾಯ್ತು ನೋಡ್ರಿ, ರೆಡಿ ಆಗಿದಾವ. ಈಗ ಇವನ್ನೆಲ್ಲಾನು ಬ್ಯಾಳಿ ಮಾಡ್ಕೋಬೇಕ. ನಾ ಇಲ್ಲಿ ಗುಣ್ಕಲ್ಲಿಂದ ಎಲ್ಲಾನು ತಿಕ್ಕಿ ಬ್ಯಾಳಿ ಮಾಡ್ಕೊಂಡು ಅವನ್ನೆಲ್ಲ ಮ್ಯಾಗಿನ ಸಿಪ್ಪಿ ಹೋಗುತನ ಎಲ್ಲ ತಿಕ್ಕಿದ ಬಳಿಕ ಬ್ಯಾಳೆ ಆಕಾವಲ್ಲ, ಅವನ್ನೆಲ್ಲ ಕೇರಿ ಹಸನ್ ಮಾಡಿ ಇಟ್ಕೋಬೇಕು ನೋಡ್ರಿ. ನಾವೀಗ ಅರ್ಧ ಕೆಜಿ ಶೇಂಗಾ ಕಾಳಿಂದ ಅಷ್ಟ ಮಾಡತ್ತೇವೆ. ನಾವಿರೋದು ಮೂರು ಜನ ಅಲ್ಲ, ನಾವೇನು ಯಾರಿಗೇನು ಕೊಡಲ್ಲ ಏನಿಲ್ಲ, ನಾವು ಮನ್ಯಾಗ ಮಾಡ್ಕೊಂಡು ತಿಂತೇವೆ ಅಷ್ಟೆ. ದೇವ್ರಿಗೆ ನೈವೇದ್ಯ ಅನ್ನಕ್ಕೂ ಇಲ್ಲಿ ಬರೀ ನಾವು ಇದನ್ನಷ್ಟ ಮಾಡ್ತೇವೆ ನೋಡ್ರಿ ಅಳಿಟಿಂದ. ಇಲ್ಲಿ ಅರ್ಧ ಕೆಜಿ ಶೇಂಗಾ ಕಾಳಿಗೆ 1 ಕೆಜಿ ಬೆಲ್ಲ ತೊಗೊಂಡಿರು ನಾವು. ಬೆಲ್ಲ ತೊಗೊಂಡಾಗ ಅದು ಬೆಲ್ಲ ನೆನೆ ಅಷ್ಟಷ್ಟ ನೀರು ಹಾಕೊಂಡೆವು ಒಂದು ಕಪ್ನಷ್ಟು. ಇದ್ರ ರೆಸಿಪಿ ಅದು ಎಲ್ಲ ಶೇರ್ ಮಾಡ್ಕೊಳಕ್ಕೆ ಚಿನ್ನು ಒಬ್ಬಾಕಿ ಮಲಗಿದ್ಲಲ್ಲ, ಅವಳು ಮಲಗಿದಾಗ ನಾವು ಕಂಪ್ಲೀಟ್ ಮಾಡ್ಕೋಬೇಕು, ಭಾಳ ಟೈಮ್ ಹಿಡಿತೈತೆ ಅಂದು ಮಾಡಲಿಲ್ಲ. ನಾನು ನೆಕ್ಸ್ಟ್ ಟೈಮ್ ಏನಾದರೂ ಸಪ್ರೇಟಾಗಿ ಉಂಡೆ ಕಟ್ಟೋದು ಸ್ಟಾರ್ಟ್ ಮಾಡಕತ್ತಾಗ ನಿಮ್ಗೆ ವಿಡಿಯೋನ ಶೇರ್ ಮಾಡ್ಕೋತೇನೆ ಅಂತ ಅದ್ರ ರೆಸಿಪಿನ. ಈಗ ನೋಡ್ರಿ ಆನ ರೆಡಿ ಆಗೈತಿ. ಈಗ ನೀರ ಹಾಕೊಂಡ್ ಕಾಸ್ ಇದು ಮಾಡ್ರೆ ಅದು ಉಂಡಿಗತೆ ಆತಂದ್ರೆ ಆನ ರೆಡಿ ಆದಂಗೆ. ಈಗ ನಮ್ಮ ಶೇಂಗಾ ಕಾಳಿನ ಉಂಡೆ ಕಟ್ಟಕ್ಕೆ ಆನ ತಯಾರಾದ ಆಗೈತಿ. ಈಗ ಇದನ್ನು ತಳಗೆ ಇಳ್ಕೊಂಡು ಕಾಸು ನೋಡ್ರಿ, ಇಲ್ಲಿ ಕಂಪಿನ ಸಾಮಾನು ಹಾಕತ್ತೇವೆ. ಜಾಜಿಕಾಯಿ, ಏಲಕ್ಕಿ, ಲವಂಗ ಎಲ್ಲ ಜಜ್ಜಿ ಪುಡಿ ಮಾಡಿಟ್ಕೊಂಡಿದ್ದೀವಲ್ಲ, ಅದನ್ನೆಲ್ಲ ಹಾಕಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳಕತ್ತೇವಿ. ಇದು ಮಿಕ್ಸ್ ಆದ ಬಳಕ ನೋಡ್ರಿ, ಏನು ಹುರಿದು ಇಟ್ಕೊಂಡಿದ್ದೀವಲ್ಲ ಶೇಂಗಾ ಬ್ಯಾಳಿನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ವಲ್ಲ, ಅವನ್ನೆಲ್ಲ ಹಾಕಿ ಕಾಸ ಇಲ್ಲಿ ಅದ್ರಾಗ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಶೇಂಗಾ ಕಾಳು ನೆನೆದು ಮತ್ತು ಅವೆಲ್ಲನೂ ಸ್ವಲ್ಪ ಗಟ್ಟಿ ಆಗೋ ತನಕನೂ ಇದನ್ನೆಲ್ಲ ಕಲಸ್ಕೋಬೇಕು ನೋಡ್ರಿ. ಮ್ಯಾಲೆ ಸ್ವಲ್ಪ ಪುಟಾಣಿ ಹಿಟ್ಟು ಉಪಯೋಗಿಸತ್ತೆ ನಾವು. ಪುಟಾಣಿ ಹಿಟ್ಟು ಮತ್ತು ಬೆಲ್ಲದ ಪಾನಕದೊಳಗೆ ಹಾಕಿರುವಂಥ ಶೇಂಗಾ ಕಾಳು ಏನಿರ್ತಾವಲ್ಲ ಅವೆಲ್ಲ ಹಾಕಿದಾದ ಬಳಿಕ ಒಂದು 5ರಿಂದ ಒಂದು 10 ನಿಮಿಷ ಬಿಟ್ಟಿವಿ ಅಂದ್ರೆ ಅವಾಗ ಎಲ್ಲ ಬಿಗ್ದಂಗೆ ಆಕೈತಿ. ಅವಾಗ ಉಂಡೆ ಕಟ್ಟಕ್ಕೆ ನಮ್ಗೊಂದು ಒಳ್ಳೆ ಹದ ಸಿಗ್ತೈತಿ. ಇಲ್ಲಿ ನೋಡ್ರಿ, ಒಂದು 10 ನಿಮಿಷ ಬಿಟ್ವಿ ಆತ, ಎಲ್ಲಾನು ಗಟ್ಟಿ ಆಗೈತಿ. ಈಗ ಒಂದು ನಮಗೆ ಉಂಡೆ ಕಟ್ಟಕ್ಕೆ ಯಾವ ಹದ ಬೇಕಲ್ಲ ಆ ಹದ ರೆಡಿ ಆಗೈತಿ ನೋಡ್ರಿ. ಈ ಥರ ಉಂಡಿಗಳು ರೆಡಿ ಆಗಾಕತ್ತಾವ.
ಇಲ್ಲಿ ಕರ್ದಾನಿದ್ದು, ಅಲ್ಲಿ ಬುಂದೇದೈತಿ, ಎಲ್ಲಾನು ಅರ್ಧ ಅರ್ಧ ಕೆಜಿ ಅಷ್ಟ ಕಟ್ಟತ್ತೇವೆ. ಮಳಿ ಭಾಳ.
ಇಲ್ಲಿ ಬೂಂದೆಕಾಳು ಮತ್ತು ಕಾರ್ದಾನಿವನ್ನು ಎಲ್ಲಾನು ಆತ್ರಿ. ಶೇಂಗಾ ಉಂಡಿದ್ದು ಆಯ್ತ್ರಲ್ಲ, ಈಗ ಇವೆರಡನ್ನೂ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ನೋಡ್ರಿ, ಸಕ್ರೆ ಪಾಕ ತಗೊಳತ್ತವಿ. ಇಲ್ಲಿ ಆದರೂ ಅಷ್ಟೇ ರೀ, ನಾವು 2 ಕೆಜಿ ಸಕ್ರೆ ತೊಗೊಂಡೇವೆ ಅಂದ್ರೆ ಅರ್ಧ ಅರ್ಧ ಕೆಜಿ ಬೂಂದೆಕಾಳು ಮತ್ತು ಅರ್ಧ ಕೆಜಿ ಇಲ್ಲೇನು ಕರ್ದಾನಿ ಕಾಳು ಅದಾವಲ್ಲ, ಅವೆರಡಕ್ಕೂ ಸೇರಿ 2 ಕೆಜಿ ಸಕ್ರೆ ತೊಗೊಂಡೇವಿ. ಅರ್ಧ ಅರ್ಧ ಕೆಜಿಗೆ ಒಂದೊಂದು ಕೆಜಿ ಸಕ್ರೆ ತೊಗೊಂಡೇವಿ. ಅದ ನೆನೆಯಷ್ಟಷ್ಟ ನೀರು ಹಾಕ್ಕೊಂಡೇವಿ. ಇಲ್ಲಿ ನೀರು ಹಾಕ್ಕೊಂಡು ಇದನ್ನು ಕೂಡ ಅನ್ನ ಸೇಮ್ ಅದ ಹದಕ್ಕೆ ತೊಗೋಬೇಕ್ರಿ. ಅತಿಯಾಗಿ ಏರು ತೊಗೊಳಂಗಿಲ್ಲ, ಹಂಗಂತ ಇಳುವು ತೊಗೊಳಂಗಿಲ್ಲ, ಮೀಡಿಯಮ್ ಆಗಿ ತೊಗೋಬೇಕು. ಒಂದು ನೂಲೆಳಿ ಹೆಚ್ಚಿಗೆ ಆದ್ರೂ ಉಂಡೆ ಅಷ್ಟೊಂದು ಚಲೋ ಬರೋದೇ ಇಲ್ಲ ಇಲ್ಲಿ. ಇಲ್ಲಿ ಕೆಲವೊಬ್ರು ನೋಡ್ರಿ ಪಾಕನ ನೀರಿನೊಳಗೆ ತೊಗೋತಾರ. ಒಬ್ಬೊಬ್ರು ಏನು ಮಾಡ್ತಾರೆ ರೀ, ಅನ್ನ ತೊಗೋಬೇಕಾದ್ರೆ ಒಳ್ಳೆಣ್ಣೆ ತೊಗೋತಾರೆ. ಅಂದ್ರೆ ಗಾಂಧಿ ಎಣ್ಣೆ ಅಂತವೆಲ್ಲ ಅಡುಗೆ ಬಳಸೋ ಎಣ್ಣೆ, ಅದನ್ನು ಕೂಡ ಅದ್ರೊಳಗೂ ಅನ್ನ ತೊಗೋತಾರೆ. ಆದ್ರೆ ನಾವು ಯಾವಾಗಲೂ ನೀರು ಹಾಕಿ ಅನ್ನ ತೊಗೋತೇವೆ. ಒಂದು ವಾಟೆದು ನೀರು ಹಾಕೊಂಡಿರ್ತೀವಿ, ಅದು ನೆನೆ ಅಷ್ಟು.
ನಾನೇ ಇಲ್ಲಿ ಎಲ್ಲದಕ್ಕೂ ವಾಯ್ಸ್ ಓವರ್ ಕೊಡತ್ತಾನೆ, ಯಾಕಂದ್ರೆ ಮಳೆ ಭಾಳ ಅಂದ್ರೆ ಭಾಳ ಐತ್ರಿ. ನಿಮ್ಗೆ ಸೌಂಡ್ ಕೇಳಿಸ್ಬೋದು. ನಾವು ಮಾತಾಡತ್ತ ವಿಡಿಯೋ ಮಾಡ್ಬೇಕಾದ್ರೆ ನಾವೇನು ಮಾತಾಡತ್ತಲ್ಲ, ಆ ಧ್ವನಿ ಸಮೇತ ಕ್ಲಿಯರಾಗಿ ಕೇಳುವಲ್ತ. ಅದ್ರ ಸ್ವಲ್ಪ ನಮ್ಮ ತಗಡಲ್ಲ, ಹಂಗೆ ಮ್ಯಾಲೆ ಹಾಳಿ ಬೇರೆ ಹಾಕೇವಿ, ಸಿಕ್ಕಾಪಟ್ಟೆ ಸೌಂಡ್ ಬರತೈತಿ. ಹಾಗಾಗಿ ಮತ್ತೆ ವಾಯ್ಸ್ ಓವರ್ ಕೊಡಾಕತ್ತ ನೋಡ್ರಿ. ಸ್ವಲ್ಪ ಎಲ್ಲಾದ್ರೂ ಏನಾದರೂ ಮಿಸ್ಟೇಕ್ ಆದ್ರೆ ಪ್ಲೀಸ್ ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ರಿ.
ಪುಟಾಣಿ ಹಿಟ್ಟು ರೆಡಿ ಮಾಡ್ಕೊಂಡೇವಿ. ಚಮಚೆ. ಅರ್ಧ ಕೆಜಿ ಬೂಂದೆ ಕಾಳಿಗೆ ಒಂದೊಂದು ಕೆಜಿ ಸಕ್ಕರೆ ತೊಗೊಂಡೇವಿ ನಾವಿಲ್ಲಿ. ಎರಡೂ ಸೇರಿಸಿ ಒಮ್ಮೆ ಅನ್ನ ತಗೊಂಡೇವಿ. ಈಗ ಇದು ಬೂಂದೆ ಕಾಳಿಗೆ ಹಾಕಾಕತ್ತಾರ ಅನ್ನ, ಒಂದ್ 5-10 ನಿಮಿಷ ನೆನಿಬೇಕಂತ. ಇದು 5 ನಿಮಿಷ ನೆನೆಯಾಕ್ ಬಿಟ್ಟು ಇದಕ್ಕ
ಪುಟಾಣಿ ಹಿಟ್ಟು ಹಾಕಿ 6 ದಿವಸ.
ಯಾಲಕ್ಕಿ, ಲವಂಗ, ಜಾಜಿಕಾಯಿ ಎಲ್ಲಾನು ಜಜ್ಜಿ ಪೌಡರ್ ಮಾಡ್ಕೊಂಡೇವ. ಮಿಕ್ಸಿ ಮಾಡಿದ್ದೆ ಅರ್ಧ, ಅದು ಮಿಕ್ಸಿ ಸರಿ ಆಗ್ಲಿಲ್ಲ, ಹಂಗಾಗಿ ಮತ್ತೆ ಅದನ್ನ ಜಜ್ಜಿ ರೆಡಿ ಮಾಡ್ಕೊಂಡೇವಿ. ಅಂದ್ರೆ ಕಂಪಾಕೈತೆ ಅಂತ ಹೇಳಿ ನೋಡ್ರಿ.
ಕಂಪಿನ ಸಾಮಾನು ಹಾಕ್ತೀನಿ.
ರೆಸಿಪಿ ಮಾಡ್ಬೇಕಾದ್ರೆ ಹೆಂಗಿರ್ತೈತೆ ಅಂತ ಗೊತ್ತ? ನಾನು ಹೇಳ್ತೇನೆ, ವಿಡಿಯೋ ಸಪ್ರೇಟ್ ಮಾಡ್ತೀನಿ, ಅತ್ತಿ ಒಂದಿಟ ತಡಿ ಅಂತ ಹೇಳ್ತೇನೆ. ಅದ್ ಹಾಕೇ ಬಿಟ್ಟಿರ್ತಾಳ, ಹಾಕಿದ್ರ ಬಾ ಇಲ್ಲಿ ಹಾಕೇ ನೋಡ್ದ ಮತ್ತ ಅಂತ ಮತ್ತೆ ವಾಪಸ್ ಬಂದ್ ಕರ್ ತೋರಿಸ್ತಾ.
ತುಂಬ ನಾನು ಒಲಿ.
ಹಾಕಿ ಪುಟಾಣಿ ಹಿಟ್ಟು. ಎಷ್ಟು ಹಾಕಿ?
ತಗೋ. ಚಪ್ ನಾನು.
ಹೊಡಿತೈತಿ. ನಮ್ಮ ಚಿನ್ನ ಉಂಡಿ. ನಮ್ಮ ಚಿನ್ನು ಎಚ್ಚರದಿದ್ರೀಗ ಉಂಡಿ ಮಸ್ತ್ ಹಾಕಿದ್ವಿ. ಮಕ್ಕೊಂದಾಳ ಅಂತ ಹೇಳಿ ಉಂಡೆ ಹಾಕೋತೀವಿ.
ಉಂಡೆಕ ಉಂಡೆಕ.
ನಮ್ಮತ್ತಿ ನಾನು ಬೇರೆ ಏನು ನೋಡ್ರಿ, ಆಕಿ ಇದಕ್ಕೆ ಕಟ್ಟಾತಾಳ, ನಮ್ದು ನಾ ಕಟ್ಟಾತೇನೆ. ಇದು ನಾ ಮಾಡಿದ್ದು ಕರೆಕ್ಟ್ ಆಗೈತಿ.
ನೋಡು.
ಫೈನಲಿ ನಮ್ಮ ಉಂಡೆ ಎಲ್ಲ ರೆಡಿ ಅದು ನೋಡ್ರಿ. ಇಲ್ಲಿ ಬೂಂದೆ ಕಾಳು ಮತ್ತು ಖಾರದಾನಿ ಕಾಳಿಂದ ಮತ್ತು ಶೇಂಗಾ ಹುಂಡಿದ ಬೂಂದೆ ರೆಡಿ ಆಯ್ತು. ನಮ್ಮ ಮೇಡಮ್ ಅವ್ರು ಮಲ್ಕೊಂಡಿದ್ರು. ಉಂಡೆ ನೋಡ್ರಿ ಬೋಣ್ಗಿ ಅವರ ಮಾಡಾಕತ್ತಾರ. ಹಂಗೆ ನೋಡ್ರಿ, ನೋಡ್ತಿದ್ದಂಗೆ ರಾತ್ರಿ ಆತ. ನಮ್ಮ ಚಿನ್ನನ್ ಜೋಡಿ ಸ್ವಲ್ಪ ಹೊತ್ತು ಆಟ ಮಾಡಿ ಉಳ್ದಿದ್ದೆಲ್ಲ ಕೆಲಸ ಮಾಡ್ಕೊಳ್ಳೋಷ್ಟ್ರ ನೋಡ್ರಿ ರಾತ್ರಿ 7 ಗಂಟೆ ಆಯ್ತು. ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಉಂಡು ಮಲ್ಕೋ ಹೊತ್ತಾತು. ಮತ್ತು ನಾ ಮುಂದಿನ ವಿಡಿಯೋದಾಗ ಸಿಗ್ತೇನಂತ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಕೈತಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡ್ರಿ. ಹಂಗೆ ಲೈಕ್ ಕೊಡ್ರಿ ಮತ್ತು ಶೇರ್ ಮಾಡಿ ಕಮೆಂಟ್ ಮಾಡೋದನ್ನು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ನಾ ಮುಂದಿನ ವಿಡಿಯೋದಾಗ ಖಂಡಿತವಾಗ್ಲೂ ಸಿಗ್ತೇನಂತ. Thank you for watching.